ಹಾಯ್ ಹೆಲೋ ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕತೆ ಕೇಳಿ. ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ 40. ಖುಷಿಯಲ್ಲಿ ಜಿಂಕೆಯಂತೆ ಓಡಿ ಬಂದು ಬಾಗಿಲು ತೆಗೆದವಳು ಹಾಗೆ ತಟಸ್ಥವಾಗಿ ನಿಂತು ಬಿಟ್ಟಳು. ಬಾಗಿಲಿನಲ್ಲಿ ನಿಂತಿರುವುದು 6 ಅಡಿ ಕಟ್ಟುಮಸ್ತಾದ ದೇಹ. ಹೆಗಲಿನಲ್ಲಿ ಒಂದು ಬ್ಯಾಗನ್ನು ಹಿಡಿದು ಗಂಭೀರವಾಗಿ ನಿಂತಿದ್ದಾನೆ. ಚಿಗುರು ಮೀಸೆಯ ಹುಡುಗನ ಮುಖದಲ್ಲಿದ್ದಂತಹ ಹೊಳಪು ಅವಳ ಕಣ್ಣಿಗೆ ರಾಚಿದಂತಿತ್ತು. ಅವನು 6 ಅಡಿಗಿಂತ 2 ಇಂಚು ಹೆಚ್ಚು, ಇವಳು ಎತ್ತರ ತುಂಬಾ ಕಡಿಮೆ. ಕತ್ತೆತ್ತಿ ಅವನನ್ನೇ ನೋಡುತ್ತಿದ್ದವಳಿಗೆ ಆಶ್ಚರ್ಯವಾದಂತಾಯಿತು. ನಾಳೆ ಬರುತ್ತೇನೆ ಎಂದು ಹೇಳಿದವನು ಇವತ್ತೇ ಬಂದಿರುವುದನ್ನು ನೋಡಿ ಹಾಗೆ ತಟಸ್ಥವಾಗಿ ನಿಂತು ಬಿಟ್ಟಳು. ಫೋಟೋವನ್ನು ನೋಡಿಯೇ ಹೆದರಿದವಳು ಇನ್ನು ಎದುರು ಬಂದು ನಿಂತಿರುವ ಅವನನ್ನು ನೋಡಿ ಹೇಗೆ ಆಗಿರಬೇಕು ಅವಳಿಗೆ? ಅವಳ ಹಿಂದೆಯೇ ಬಂದ ದತ್ತಾತ್ರೇಯ ಅವರು ಅವಳು ಆಶ್ಚರ್ಯದಲ್ಲಿ ನಿಂತಿರುವುದನ್ನು ನೋಡಿ, ಪುಟ್ಟ ಯಾಕೆ ಹಾಗೆ ನಿಂತೆ? ಇವನನ್ನು ಮಾತನಾಡಿಸದೆ ಮನೆಯಿಂದ ಹೊರಡುತ್ತೇನೆ ಎಂದೆಯಲ್ಲ, ಅದಕ್ಕೆ ನಿನಗೆ ಸರ್ಪ್ರೈಸ್ ಕೊಡಬೇಕು ಎಂದು ನಾನೇ ಕರೆಸಿದೆ ಎಂದು ನಗುತ್ತಲೇ ಹೇಳಿದರು. ಹಾಗಾದ್ರೆ ಅಂಕಲ್ ಇವರಿಗೆ ನಾನು ಯಾರು ಎಂದು ಮೊದಲೇ ಹೇಳಿದ್ದಾರೆ. ಅವತ್ತು ಕೆಸರು ಎರಚಿದ ಕೋಪಕ್ಕೆ ಇವತ್ತು ಬೈದರೆ ಏನು ಮಾಡುವುದು ಎಂದು ಹೆದರಿಕೆಯಲ್ಲಿಯೇ ಅವರ ಮಾತಿಗೆ ಏನೂ ಮಾತನಾಡದೆ ಹಿಂದೆ ಸರಿದು ನಿಂತಳು. ಅಷ್ಟರಲ್ಲಿ ಒಳಬಂದ ಆದಿ ತನ್ನ ಮಾವನನ್ನು ತಬ್ಬಿ, ಮಾವ ಇವಾಗ ಹೇಗಿದ್ದೀರಾ ಎಂದನು. ನನಗೇನಾಗಿದೆ ಆದಿ, ನೋಡು ನಾನು ಎಷ್ಟು ಚೆನ್ನಾಗಿದ್ದೀನಿ. ಧೃತಿಪುಟ ನಿನ್ನ ಹಾಗೆ ನನ್ನನ್ನು ತುಂಬ ಚೆನ್ನಾಗಿ ನೋಡಿಕೊಂಡಳು ಎಂದರು. ನನಗಂತೂ ನಿಮ್ಮದೇ ಯೋಚನೆಯಾಗಿತ್ತು. Thank you Dhriti, ನೀನು ಇರಲಿಲ್ಲ ಎಂದರೆ ನನ್ನ ಕೆಲಸವನ್ನು ಅರ್ಧಕ್ಕೆ ಬಿಟ್ಟು ಬರಬೇಕಾಗಿತ್ತು. ನಿನ್ನಿಂದ ತುಂಬ ಹೆಲ್ಪ್ ಆಯಿತು ಎಂದು ತನ್ನ ಮಾವನನ್ನು ನೋಡಿಕೊಂಡಂತಹ ಅವಳಿಗೆ ಮನಪೂರ್ವಕವಾಗಿ ಧನ್ಯವಾದ ತಿಳಿಸಿದನು. ತಾನು ಅವನ ಬಟ್ಟೆಗೆ ಕೆಸರು ಆರಿಸಿದ್ದರಿಂದ ಬೈಯುತ್ತಾನೆ ಎಂದು ಹೆದರಿದವಳು ಅವನು ಬೈಯದೇ ಇರುವುದನ್ನು ನೋಡಿ ಆಶ್ಚರ್ಯ ಕೂಡ ಆಗಿತ್ತು. ಈಗ ಅವಳಿಗೆ ಅವನೆಡೆಗೆ ನೋಡಲು ಒಂದು ತೆರನಾದ ಅಂಜಿಕೆ. ಅದೇ ಅಂಜಿಕೆಯಲ್ಲಿ ಒಮ್ಮೆ ಅವನೆಡೆಗೆ ನೋಟ ಹರಿಸಿ ಕಷ್ಟದಲ್ಲಿ ತುಟಿ ಅರಳಿಸಿದಳು. ಆದಿ, ಜರ್ನಿ ಮಾಡಿ ಸುಸ್ತಾಗಿದ್ದೀಯಾ, ಬಾ ಕೈಕಾಲು ಮುಖ ತೊಳೆದು ಊಟ ಮಾಡು ಎಂದರು. ಹಾ ಮಾವ, ಈಗಲೇ ಬರ್ತೀನಿ ಎಂದು ಹೇಳುತ್ತಲೇ ತನ್ನ ಕೋಣೆಗೆ ಹೋಗಿದ್ದನು. ಅವನು ಕೋಣೆಗೆ ಹೋಗುವ ತನಕವೂ ಸುಮ್ಮನೆ ಇದ್ದವಳು, ಅಂಕಲ್ ಇದು ಮೋಸ, ನಾನು ಯಾರು ಎಂದು ಅವರಿಗೆ ಹೇಳಬೇಡಿ ಎಂದರೂ ಸಹ ಎಲ್ಲವನ್ನೂ ಹೇಳಿದ್ದೀರಾ, ಅಲ್ಲದೆ ನಿಮ್ಮ ಅಳಿಯ ನಾಳೆ ಬರ್ತಾರೆ ಎಂದು ನನ್ನ ಬಳಿ ಸುಳ್ಳು ಹೇಳಿದ್ದೀರಾ ಎಂದು ತುಟಿ ಉಬ್ಬಿಸಿ ಹೇಳಿದಳು. ಅದನ್ನು ಸುಳ್ಳು ಎನ್ನುವುದಿಲ್ಲ ಪುಟ್ಟ, ನಿನಗೆ ಸರ್ಪ್ರೈಸ್ ಕೊಡಬೇಕು ಎಂದು ಹಾಗೆ ಮಾಡಿದ್ದು. ಸಾರಿ ಕಣೋ, ಹಾಗೆ ನೀನು ಯಾರು ಎಂದು ನೀನು ನನಗೆ ಹೇಳಿದ ದಿನವೇ ಅವನಿಗೆ ಹೇಳಿದ್ದೆ. ಕೆಸರು ಎರಚಿದ್ದು ನೀನೇ ಎಂದು ಅವನಿಗೆ ಹೇಳಬೇಡ ಎಂದಿದ್ದು ಹೇಳಿದ್ದೆ. ಆದರೆ ನಿನ್ನ ಮಾತಿಗೆ ಅವನು ನಕ್ಕು ಬಿಟ್ಟ. ನಿನ್ನ ಮೇಲೆ ಅವನಿಗೆ ಯಾವುದೇ ಕೋಪವೂ ಇಲ್ಲ ಎಂದರು. ನಿಮ್ಮ ಸಾರಿ ಪೂರಿ ಏನೂ ಬೇಕಾಗಿಲ್ಲ ನನಗೆ, I hate you ಎಂದು ಹೇಳಿ ಅಡುಗೆ ಮನೆ ಸೇರಿದಳು.
ಪುಟ್ಟ, ನಿನಗೆ ನಿಜವಾಗಿಯೂ ನನ್ನ ಮೇಲೆ ಕೋಪ ಬಂದಿದೆಯಾ? ಅವಳ ಹಿಂದೆಯೇ ಬಂದು ಕೇಳಿದರು. ಹೌದು, ಮತ್ತೆ ನೀವ್ಯಾಕೆ ನನ್ನ ಬಳಿ ಯಾರೋ ಬೇರೆ ಗೆಸ್ಟ್ ಬರುತ್ತಾರೆ ಎಂದು ಸುಳ್ಳು ಹೇಳಿದ್ದು ಎಂದಳು. ಅವಳು ಆ ರೀತಿ ಮುನಿಸಿನ ಮುಖ ನೋಡುವುದೇ ಬಲು ಚಂದ ಅವರಿಗೆ. ಅದಕ್ಕೆ ಸಾರಿ ಕೇಳಿದೆ ಅಲ್ವಾ, ಮತ್ತೆ ಕಿವಿ ಹಿಡಿದು ಸಾರಿ ಕೇಳ್ತೀನಿ, ಸಾರಿ ಪುಟ್ಟ ಎಂದು ಎರಡು ಕೈಯಲ್ಲಿ ತಮ್ಮ ಕಿವಿ ಹಿಡಿದು ಮುಖ ಚಿಕ್ಕದು ಮಾಡಿ ಕ್ಷಮೆ ಕೇಳಿದರು. ಅದೆಷ್ಟೋ ಮಕ್ಕಳನ್ನು ತಿದ್ದಿ ಬುದ್ಧಿ ಹೇಳಿದ ಗುರುಗಳು ಅವರು. ವಯಸ್ಸಿನಲ್ಲಿ ದೊಡ್ಡವನು ಎನ್ನುವ ಅಹಮ್ಮನ್ನು ಮರೆತು ಚಿಕ್ಕ ಮಗುವಿನ ಹಾಗೆ ಅವಳ ಮುಂದೆ ಕ್ಷಮೆ ಕೇಳಿದ್ದರು. ಅವರು ಕ್ಷಮೆ ಕೇಳಿದ ರೀತಿಯನ್ನು ನೋಡಿದವಳು ತುಟಿ ಅರಳಿಸಿ, ನೀವು ಹೀಗೆಲ್ಲ ಕ್ಷಮೆ ಕೇಳಬೇಡಿ ಅಂಕಲ್, ನನಗೆ ಬೇಸರವಾಗುತ್ತದೆ ಎಂದು ಅವಳೇ ಅವರ ಎರಡೂ ಕೈಯಲ್ಲಿ ಹಿಡಿದಿದ್ದ ಕಿವಿ ಬಿಡಿಸಿದಳು. ಅಷ್ಟರಲ್ಲಿ ಆದಿ ಕೂಡ ಕೈಕಾಲು ಮುಖ ತೊಳೆದು ಬಂದು ಡೈನಿಂಗ್ ಟೇಬಲ್ ಮೇಲೆ ಕುಳಿತನು. ಅವನ ಪಕ್ಕ ದತ್ತಾತ್ರೇಯ ಅವರು ಕುಳಿತರು. ಧೃತಿ ಇಬ್ಬರಿಗೂ ಊಟ ಬಡಿಸಿ ಸುಮ್ಮನೆ ನಿಂತಳು. ಪುಟ, ನೀನು ಯಾಕೆ ಸುಮ್ಮನೆ ನಿಂತಿದ್ದೀಯಾ? ಕುಳಿತುಕೋ, ಒಟ್ಟಿಗೆ ಊಟ ಮಾಡೋಣ ಎಂದರು. ಈಗಾಗಲೇ ಆದಿಯನ್ನು ನೋಡಿದ ಭಯದಲ್ಲಿಯೇ ಇದ್ದಾಳೆ. ಅಂಥದ್ರಲ್ಲಿ ಅವನ ಎದುರಿಗೆ ಕುಳಿತು ಊಟ ಹೇಗೆ ತಾನೇ ಮಾಡುತ್ತಾಳೆ? ಇಲ್ಲ ಅಂಕಲ್, ನೀವು ಊಟ ಮಾಡಿ, ನಾನು ಬಡಿಸಿಕೊಡುತ್ತೇನೆ. ನಿಮ್ಮದು ಊಟವಾದ ನಂತರ ನಾನು ಮಾಡುತ್ತೇನೆ ಎಂದು ಹೇಳುತ್ತಾ ಸುಮ್ಮನೆ ನಿಂತಳು. ಪುಟ, ಇವತ್ತು ಹೊಸದಾಗಿ ನಮಗೇನು ಬಡಿಸಬೇಕಿಲ್ಲ. ನಾನು ಆದಿ ಇದ್ದಾಗಲೂ ಸಹ ನಾವೇ ಬಡಿಸಿಕೊಂಡು ಊಟ ಮಾಡುತ್ತಿದ್ದು. ಯಾಕೆ, ನೀನು ನಾನು ಇದ್ದಾಗಲೂ ನಾವಿಬ್ಬರೇ ಬಡಿಸಿಕೊಂಡು ಒಟ್ಟಿಗೆ ಊಟ ಮಾಡುತ್ತಿರಲಿಲ್ವಾ? ಹಾಗೆ ಇವತ್ತು ನಿನ್ನನ್ನು ಬಿಟ್ಟು ನಾನು ಹೇಗೆ ಊಟ ಮಾಡುವುದು? ಬಂದು ಕುಳಿತುಕೋ, ನಮ್ಮ ಜೊತೆ ಊಟ ಮಾಡು ಎಂದು ಬಲವಂತ ಮಾಡಿದರು. ಅವರ ಬಲವಂತಕ್ಕೆ ಮಣಿಯಲೇಬೇಕಾಯಿತು ಅವಳು. ಅಂಜಿಕೆಯಲ್ಲಿಯೇ ದತ್ತಾತ್ರೇಯ ಅವರ ಪಕ್ಕಕ್ಕೆ ಊಟಕ್ಕೆ ಕುಳಿತಳು. ಮಾವ, ಇಷ್ಟು ದಿನ ನಿಮ್ಮ ಕೈ ರುಚಿಯನ್ನು ತುಂಬ ಮಿಸ್ ಮಾಡಿಕೊಳ್ಳುತ್ತಿದ್ದೆ. ನಿಮ್ಮ ಕೈ ರುಚಿಯನ್ನು ಊಟ ಮಾಡಿ ಎಷ್ಟು ದಿನ ಆಯಿತು ಹೇಳಿ? ಇವತ್ತಂತೂ ಹೊಟ್ಟೆ ತುಂಬ ಊಟ ಮಾಡುತ್ತೇನೆ ಎಂದು ಅವನಿಗೆ ಬೇಕಾಗಿದ್ದನ್ನು ಅವನೇ ಹಾಕಿಕೊಂಡು ಊಟ ಮಾಡುತ್ತಿದ್ದನು. ಅಂಕಲ್, ನಿಮ್ಮ ಅಳಿಯನಿಗೆ ಆಗಲೇ ನೀವು ಅಡಿಗೆ ಮಾಡಿದ್ದು ಎಂದು ಹೇಳಿಬಿಟ್ಟೀರಾ ಎಂದು ಅವರ ಕಿವಿಯ ಬಳಿ ಬಾಗಿ ಪಿಸುಧ್ವನಿಯಲ್ಲಿಯೇ ಕೇಳಿದಳು. ಅವನಿಗೆ ನಾನು ಏನು ಹೇಳುವುದೇ ಬೇಡ ಪುಟ, ಒಂದು ತುತ್ತು ತಿಂದರೆ ಸಾಕು, ಅದು ಯಾರು ಮಾಡಿದ್ದು ಅಡಿಗೆ ಎಂದು ಅವನೇ ಕಂಡುಹಿಡಿಯುತ್ತಾನೆ ಎಂದು ಅವರು ಕೂಡ ಅಷ್ಟೇ ಪಿಸುಧ್ವನಿಯಲ್ಲಿ ಮಾತನಾಡಿದರು. ಇಬ್ಬರು ಪಿಸುಧ್ವನಿಯಲ್ಲಿ ಮಾತನಾಡಿಕೊಳ್ಳುವುದನ್ನು ನೋಡಿ, ಏನಂತೆ ಮಾವ ಎಂದನು. ಏನಿಲ್ಲ ಕಣೋ, ಅಡುಗೆ ತುಂಬ ಚೆನ್ನಾಗಿ ಮಾಡಿದ್ದೀರಾ ಎಂದು ಹೇಳುತ್ತಿದ್ದಾಳೆ ಎಂದರೆ, ಅದನ್ನೇ ಜೋರಾಗಿ ಹೇಳಬಹುದಲ್ವಾ ಎಂದನು ಆದಿ. ಅದು ಅವಳಿಗೆ ನಿನ್ನನ್ನು ಕಂಡರೆ ಎಂದು ಮುಂದೆ ಹೇಳುವವರನ್ನು ಅಂಕಲ್ ಎಂದು ಕೂಗಿಬಿಟ್ಟಳು. ಅವಳ ಕೂಗಿಗೆ ಮಾತನ್ನು ಅರ್ಧಕ್ಕೆ ನಿಲ್ಲಿಸಿ, ಏನು ಪುಟ್ಟ ಎಂದರು. ನನಗೆ ಇನ್ನೊಂದು ಜಾಮೂನ್ ಬೇಕು ಎಂದು ಬಾಯಿಗೆ ಬಂದಿದ್ದನ್ನು ಹೇಳಿಬಿಟ್ಟಳು. ಅದಕ್ಕೇನು, ನಿನಗೆ ಎಷ್ಟು ಬೇಕೋ ಅಷ್ಟು ಹಾಕಿಕೊಂಡು ತಿನ್ನು ಎಂದು ಜಾಮೂನಿನ ಬೌಲನ್ನೇ ಅವಳ ಎದುರಿಗೆ ಇರಿಸಿದ್ದರು. ಅದರಿಂದ ಒಂದೇ ಒಂದು ಜಾಮೂನನ್ನು ತನ್ನ ತಟ್ಟೆಗೆ ಹಾಕಿಕೊಂಡು ತಿಂದಳು.
ತುಂಬ ದಿನಗಳ ನಂತರ ಸ್ವಲ್ಪ ಓಡಾಡಿಕೊಂಡು ಕೆಲಸ ಮಾಡಿದ್ದಕ್ಕೆ ಆಯಾಸದಿಂದ ಆಗಲೇ ಮಲಗಿಬಿಟ್ಟರು ದತ್ತಾತ್ರೇಯ ಅವರು. ಧೃತಿ ಕೂಡ ಅಡಿಗೆ ಮನೆಯ ಕೆಲಸವನ್ನು ಮುಗಿಸಿ ಆಗ ತಾನೇ ಮಲಗಲು ತಯಾರಾಗುತ್ತಿದ್ದಳು. ಅಷ್ಟರಲ್ಲಿ ಅವಳ ಕೋಣೆಯ ಬಾಗಿಲು ಬಡಿದ ಸದ್ದಾಯಿತು. ಅಂಕಲ್ ಇನ್ನೂ ಮಲಗಿಲ್ವಾ? ಅವರು ಯಾಕೆ ಈಗ ಬಂದರು? ಬಂದಿರುವವರು ದತ್ತಾತ್ರೇಯ ಎಂದು ತಿಳಿದು ಅಂಕಲ್ ಇನ್ನೂ ಮಲಗಿಲ್ಲವಾ, ಇಷ್ಟೊತ್ತಿನಲ್ಲೇ ಯಾಕೆ ಇಲ್ಲಿಗೆ ಬಂದರು ಎಂದುಕೊಂಡು ಬಾಗಿಲು ತೆಗೆದಳು. ಆದರೆ ಅಲ್ಲಿ ನಿಂತಿದ್ದು ಆದಿ. ಒಳಗೆ ಬರಬಹುದಾ ಎಂದನು. ಬನ್ನಿ ಎಂದು ಅವನಿಗೆ ಒಳಬರಲು ದಾರಿ ಮಾಡಿಕೊಟ್ಟು ಹಿಂದೆ ಸರಿದಳು. ಇನ್ನೂ ಮಲಗಲಿಲ್ವಾ ಎಂದನು. ಇಲ್ಲ, ಈಗಷ್ಟೇ ಮಲಗುತ್ತಿದ್ದೆ ಎಂದವಳು, ಕ್ಷಮಿಸಿ, ಅವತ್ತು ನೀವು ಯಾರು ಎಂದು ತಿಳಿಯದೆ ನಿಮ್ಮ ಮೇಲೆ ಕೆಸರು ಹಾಕಿಬಿಟ್ಟೆ ಎಂದು ತಲೆ ತಗ್ಗಿಸಿ ಹೇಳಿದಳು. ಅವಳು ಮೊದಲ ಬಾರಿಗೆ ಯಾರ ಬಳಿಯಲ್ಲಾದರೂ ತಲೆ ತಗ್ಗಿಸಿ ಮಾತನಾಡುತ್ತಿದ್ದಾಳೆ ಎಂದರೆ ಅದು ಆದಿ ಬಳಿ ಮಾತ್ರ. ನಾನು ಯಾರು ಎಂದು ತಿಳಿದಿದ್ದರೆ ಕೆಸರನ್ನು ಹಾಕುತ್ತಿರಲಿಲ್ವಾ ಎಂದನು. ಅವನ ಮಾತಿಗೆ ಏನನ್ನೂ ಮಾತನಾಡದೆ ಸುಮ್ಮನಾದಳು. ಅವತ್ತು ಆ ಕ್ಷಣಕ್ಕೆ ನಿನ್ನ ಮೇಲೆ ಕೋಪ ಬಂದಿದ್ದಂತೂ ನಿಜ, ಆದರೆ ಹೆಣ್ಣು ಮಕ್ಕಳು ಎಂದರೆ ಹೀಗೆ ಜೋರಾಗಿ ಇರಬೇಕು ಎನಿಸಿತು. ಹಾಗಾದರೆ ನಿಮಗೆ ನನ್ನ ಮೇಲೆ ಕೋಪ ಇಲ್ವಾ ಎಂದಳು. ಇಲ್ಲ, ಬೇರೆ ಏನೋ ಮಾತನಾಡಬೇಕಿತ್ತು, ಅದಕ್ಕೆ ಬಂದೆ, ಅಭ್ಯಂತರ ಇಲ್ಲ ಅಲ್ವಾ ಎಂದನು. ಹಾಗೇನಿಲ್ಲ, ಅದೇನೋ ಹೇಳಿ ಎಂದಳು. ನಾನು ಹುಟ್ಟಿದ ಸ್ವಲ್ಪ ವರ್ಷಕ್ಕೆ ಅಪ್ಪ ಅಮ್ಮನನ್ನು ಕಳೆದುಕೊಂಡೆ ಎನ್ನುತ್ತಿದ್ದ ಹಾಗೆ ಗೊತ್ತು ಎಂದಳು. ಯಾರು ಹೇಳಿದ್ದು ಎಂದು ಉಬ್ಬು ಬೆಸೆದು ಕೇಳಿದನು. ಅದು ಅಂಕಲ್ ಎಲ್ಲವನ್ನೂ ಹೇಳಿದರು ಎಂದಳು. ಹ್ಞೂ, ಆಗಿನಿಂದ ಮಾವನೇ ನನ್ನನ್ನು ಸಾಕಿ ಬೆಳೆಸಿದ್ದು. ನನಗೂ ಕೂಡ ಅವರೇ ಪ್ರಪಂಚ. ನಮಗೆ ಬಂಧು ಬಳಗ ಎಂದು ಯಾರೂ ಇಲ್ಲ. ನನಗೆ ಮಾವ, ಮಾವನಿಗೆ ನಾನು, ನಮ್ಮಿಬ್ಬರದೇ ಚಿಕ್ಕ ಪ್ರಪಂಚ. ಅವರಿಗೆ ಮೊದಲಿನಿಂದಲೂ ಈ ಆರೋಗ್ಯ ಸಮಸ್ಯೆ ಇದೆ. ಅದಕ್ಕೆ ನಾನು ಟ್ರೈನಿಂಗ್ಗೆ ಹೋಗುವಾಗ ಬೇರೆ ಏನಾದರೂ ವ್ಯವಸ್ಥೆ ಮಾಡುತ್ತೇನೆ ಎಂದರೂ ಕೇಳಲಿಲ್ಲ. ಪ್ರತಿದಿನ ನನಗೆ ಅವರದ್ದೇ ಚಿಂತೆ ಯೋಚನೆಯಾಗುತ್ತಿತ್ತು. ಅವರಿಗೆ ಹುಷಾರಿಲ್ಲ ಎಂದು ಕೇಳಿದಾಗಲಂತೂ ತುಂಬ ಸಂಕಟಪಟ್ಟೆ. ಆದರೆ ನೀನು ಅವರನ್ನು ತುಂಬ ಚೆನ್ನಾಗಿ ನೋಡಿಕೊಳ್ಳುತ್ತಿದ್ದೀಯಾ ಎಂದು ತಿಳಿದಾಗ ನನ್ನ ಮನಸ್ಸಿಗೆ ಸಮಾಧಾನವಾಯಿತು. ಅದರಲ್ಲೂ ನಿನ್ನ ಓದನ್ನು ನಿಲ್ಲಿಸಿ ಅವರನ್ನು ನೋಡಿಕೊಂಡಿದ್ದಕ್ಕೆ ತುಂಬ thanks. ನಾಳೆ ನೀನು ಪಿಜಿಗೆ ಹೋಗುತ್ತಿದ್ದೀಯಾ ಎಂದು ತಿಳಿಯಿತು. ತಗೋ, ಇದರಲ್ಲಿ 20,000 ಇದೆ, ನಿನ್ನ ಖರ್ಚಿಗೆ ಆಗುತ್ತದೆ, ಇಟ್ಟುಕೋ ಎಂದು 20,000 ರೂಪಾಯಿಯ ಕಂತೆಯನ್ನು ಅವಳ ಮುಂದೆ ಹಿಡಿದನು. ಅವನು ತನಗೆ ಧನ್ಯವಾದ ಹೇಳಲು ಬಂದಿದ್ದಾನೆ ಎಂದು ತಿಳಿದವಳಿಗೆ ಅವನ ಕೈಯಲ್ಲಿ ಹಣ ನೋಡಿ ಆಶ್ಚರ್ಯವಾಗಿತ್ತು. ಈಗ ಏನು ಮಾಡುವುದು, ಏನು ಮಾತನಾಡುವುದು ಎಂದು ಒಂದೂ ತಿಳಿಯದೆ ಸುಮ್ಮನೆ ನೋಡುತ್ತಾ ನಿಂತು ಬಿಟ್ಟಳು. ಅವಳು ಹಣ ತೆಗೆದುಕೊಳ್ಳದೆ ಇರುವುದನ್ನು ನೋಡಿ, ಯಾಕೆ ಹಾಗೆ ನೋಡುತ್ತಿದ್ದೀಯಾ? ಇದನ್ನು ನಿನಗೆ ಕೊಡುತ್ತಿರುವುದು, ಇಷ್ಟು ಸಾಕಾಗಲಿಲ್ಲ ಎಂದರೆ ಹೇಳು, ಇನ್ನೂ ಕೊಡುತ್ತೇನೆ ಎಂದು ಹೇಳುತ್ತಾ ಅವಳ ಬಲಗೈ ತಾನೇ ಹಿಡಿದು ಅವಳ ಹಸ್ತದ ಮೇಲೆ ನೋಟಿನ ಕಂತೆಯನ್ನು ಇರಿಸಿ ಹೊರಬಂದನು. ಅದೇಕೋ ಹುಡುಗಿಗೆ ಹಣ ನೋಡಿದಾಗಿನಿಂದ ಅವಳ ಒಡಲಿನಲ್ಲಿ ಸಂಕಟ ಉಂಟಾಯಿತು. ಅದು ಯಾಕೆ ಏನು ಎಂದು ಒಂದೂ ಅರ್ಥವಾಗಲಿಲ್ಲ ಅವಳಿಗೆ. ಯಾರೋ ತನ್ನ ನಿಷ್ಕಲ್ಮಶ ಪ್ರೀತಿಗೆ ಬೆಲೆ ಕಟ್ಟಿದಂತಹ ಭಾಸ ಅವಳಲ್ಲಿ. ಅವಳ ಕೆಲಸಕ್ಕೆ ಬೆಲೆ ಕಟ್ಟಿದ್ದಕ್ಕೆ ಮನಸ್ಸಿಗೆ ಬಹಳವೇ ಬೇಸರವಾಯಿತು. ತನ್ನ ತಂದೆಯ ಬಳಿ ಇಲ್ಲದೆ ಇರುವ ಸಲಿಗೆ ದತ್ತಾತ್ರೇಯ ಬಳಿ ಇತ್ತು. ಅರಿಯದ ಬಂಧ, ಇಬ್ಬರ ಬಾಂಧವ್ಯ, ಪ್ರೀತಿ, ಮಮತೆ, ಇಷ್ಟು ದಿನದ ಒಡನಾಟ ಎಲ್ಲವನ್ನೂ ಯಾರೋ ಬಂದು ಮಧ್ಯದಲ್ಲಿ ನೋಟಿನ ಕಂತೆ ಇಟ್ಟು ಮುರಿದಂತೆ ಆಗಿತ್ತು ಅವಳಿಗೆ. ಕಣ್ಣು ಮುಚ್ಚಿ ಮಲಗಿದರೂ ಸಹ ಆ ನೋಟಿನ ಕಂತೆಯೇ ಅವಳ ಕಣ್ಣ ಮುಂದೆ ಬಂದಂತೆ ಆಗುತ್ತಿತ್ತು.